ಕೋಲಾರ-ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನೀರು ತಂದೇ ತರುತ್ತೇನೆ, ನೀರು ತರದೆ ಪ್ರಾಣ ಬಿಡೋದಿಲ್ಲ ಎಂದು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹೇಳಿಕೆ ನೀಡಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಹೋಳೂರು ಗ್ರಾಮದಲ್ಲಿ ಮಾತನಾಡಿದ ಅವರು, ಕೆಸಿ ವ್ಯಾಲಿ ನೀರು ಕೊಚ್ಚೆ ನೀರು ಎಂದವರು ಅವಿವೇಕಿಗಳು. ಕೆರೆಗಳಲ್ಲಿ ನೀರು ಶೇಖರಣೆಯಾಗಿದ್ದರೆ ಅಂತರ್ಜಲ ಮಟ್ಟ ವೃದ್ಧಿಯಾಗಿ ಕೊಳವೆ ಬಾವಿಗಳು ಬತ್ತಿ ಹೋಗುತ್ತಿರಲಿಲ್ಲ. ಕೆಸಿ ವ್ಯಾಲಿ ನೀರು ನಿಂತ ಮೇಲೆ ರೈತರು ಪುನಃ ಬೀದಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ರೈತರ ಮಕ್ಕಳು ಅಂತ ಹೇಳಿಕೊಳ್ಳುವವರಿಗೆ ರೈತರ ಬಗ್ಗೆ ಕರುಣೆ ಇಲ್ಲವೇ? ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡುವವರಿಗೆ ಒಕ್ಕಲಿಗರ ಬಗ್ಗೆ ಕಾಳಜಿ ಇಲ್ಲವೇ ಅಂತ ಪ್ರಶ್ನೆ ಮಾಡಿ ಕಿಡಿಕಾರಿದ್ರು. ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಗಳಾಗಿದ್ದಾಗ ಎತ್ತಿನಹೊಳೆ ಫೈಲ್ ಮುಟ್ಟಲೇ ಇಲ್ಲ. ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿದ್ದಾಗಲೂ ಕೂಡ ಮುಟ್ಟಲಿಲ್ಲ. ಯಾರ್ಯಾರು ಏನೇನ್ ಮಾಡ್ತಾರೋ, ಇವರ ಯೋಗ್ಯತೆ ಏನು, ನೀರು ಎಲ್ಲಿಗೆ ಕಳುಹಿಸುತ್ತಾರೋ ನೋಡ್ತೇನೆ. ನನ್ನ ಸಮಯ ಬಂದಾಗ ಬೀದಿಗೆ ಬರುತ್ತೇನೆ, ನೀರು ತಂದೇ ತರುತ್ತೇನೆ, ನೀರು ತರದೆ ರಮೇಶ್ ಕುಮಾರ್ ಪ್ರಾಣ ಬಿಡೋದಿಲ್ಲ ಎಂದು ಬಿಜೆಪಿ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ವರದಿ ರಫಿವುಲ್ಲಾ, ಎಬಿ ನ್ಯೂಸ್, ಶ್ರೀನಿವಾಸಪುರ.
ಇದೆಲ್ಲ ಕೊಚ್ಚೆ ನೀರು ಅಂತ ಹೇಳಿದ ಜನರ ತಲೆ ಕೆಡಿಸಿದ್ದಾರೆ. ಅವ್ರಿಗೆ ಇನ್ನೂ ಒಂದು ಹೆಚ್ಚಿಗೆ ಇನ್ನೂ ಒಂದು ಶತಕೋಟಿ ನಮಸ್ಕಾರಗಳು. ಏಯ್ ಅವಿವೇಕಿಗಳ, ಎಷ್ಟೊತ್ತಲ್ಲಿ ನೀವು ಕ್ಯಾನ್ವಾಸ್ ಮಾಡಿದ್ರ ರಮೇಶ್ ಕುಮಾರ್ ವಿರುದ್ಧ? ಈ ತರ ಬಹಿರಂಗ ಸಭೆ ಮಾಡಿ ಹಗಲೊತ್ತು ಮಾಡಿದ್ರ? ನೀವು ಮಾಡಿದ ರಾತ್ರಿ ಹೊತ್ತು. ಅದನ್ನೇ ಹೇಳಿದ ಒಳಗಿನಲ್ಲಿ ಇವತ್ತು ಇಲ್ಲಿ ಅದನ್ನೇ ಹೇಳ್ತೇನೆ. ಯಾಕೆ ರಾತ್ರಿ ಹೊತ್ತು ಮಾಡ್ತೀನಿ ಕ್ಯಾನ್ವಾಸು? ಸತ್ಯ ಹೇಳಕ್ ಬರಲ್ಲ, ಸುಳ್ಳೇ ಹೇಳ್ಬೇಕು. ಆದ್ರಿಂದ ಕತ್ತು ಬರ್ಬೇಕು, ಕಿವಿಗಳಲ್ಲಿ ಹೇಳ್ಬೇಕು, ಬಾಗ್ಲು ಹಾಕೊಂಡು ಮಾತಾಡ್ಬೇಕು. ನನ್ನ ರಾಜಕಾರಣ ಮೈಕ್ ಹಿಡ್ಕೊಂಡು ಸಾವಿರಾರು ಜನರೆದುರಿಗೆ ಎದೆ ಒಡೆದು ಹೋಗಿ ಮಾತಾಡೋದು ನನ್ನ ರಾಜಕಾರಣ. ನನ್ನ ರಾಜಕಾರಣ ಆ ರಾಜಕಾರಣ ಅಲ್ಲ. ನನ್ನ ತಾಯಿ ನನಗೆ ಹಾಗೆ ಜನ್ಮ ಕೊಟ್ಟಿಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಮೊನ್ನೆ ಮಾತಾಡಿದೆ, ಬೆಳಗ್ಗೆ ಮಾತಾಡ್ತೀನಿ. ಈ ನೀರು ಎಲ್ಲಿಗೆ ಹೋಗುತ್ತೋ ನೋಡ್ತೀನಿ, ಈ ನೀರನ್ನ ಹೇಗ್ ನಿಲ್ಲಿಸ್ತಾರೋ ನೋಡ್ತೀನಿ, ಇವ್ರ ಯೋಗ್ಯತೆಗಳೆಲ್ಲ ನೋಡ್ತೀನಿ. ನನ್ನ ದಿವಸ ಬಂದಾಗ ನಾನು ಬೀದಿಗೆ ಬರ್ತೀನಿ, ನೀರು ಹರಿಸಿ ತಿರ್ತೇನೆ. ರಮೇಶ್ ಕುಮಾರ್ ನಾನು, ನೆನಪಿರಲಿ, ರಮೇಶ್ ಕುಮಾರ್ ನಾನು ನೀರು ಹರಿದ ಪ್ರಾಣ ಬಿಡೋದೇ ಇಲ್ಲ. ಎತ್ತಿನ ಹೊಳೆ ಈ ಭಾಗದವರು ಬಂದಿದ್ದೀರಿ, ನೋಡಿದ್ದೀರಿ. ಏನ್ ಎತ್ತಿನ ಹೊಳೆ ಅಂದ್ರೆ, ಸಕಲೇಶ್ಪುರ ಅಂತ ನಮ್ಮ ಶ್ರೀನಿವಾಸಪುರ ಕೋಲಾರ ತಾಲೂಕಿದ್ದಂಗೆ ಸಕಲೇಶ್ಪುರ ಒಂದು ತಾಲೂಕು. ಅಲ್ಲಿ ಮೂರುವರೆ ನಾಲ್ಕು ತಿಂಗಳ ಕಾಲ ಒಂದು ದಿವಸಕ್ಕೆ ಮೂವತ್ತರಿಂದ ನಲವತ್ತು ಹದ ಮಳೆ ಬೀಳುತ್ತೆ. ಒಂದು ದಿವಸಕ್ಕೆ ಸತತವಾಗಿ ಮೂರುವರೆ ನಾಲ್ಕು ತಿಂಗಳು ಆ ಮಳೆ ಬಿದ್ದು ಭೂಮಿ ಕೊರೆದು ಎಷ್ಟು ಆಳಕ್ಕೆ ಹೋಗಿದೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಒಂಬೈನೂರು ಅಡಿ ಸಾವಿರ ಅಡಿ ಆಳಕ್ಕೆ ಹೋಗ್ಬಿಟ್ಟಿದೆ.
ಅಳ್ತಾ ಇದ್ರು ಅವ್ರ ಆ ರೈತರು. ಪರಮಶಿವಯ್ಯನವರು ಅಂತ ಒಬ್ರು ಇಂಜಿನಿಯರ್ ಅವ್ರು ಕೊಟ್ಟ ಸಲಹೆ ಇದು. ಆ ಪುಣ್ಯಾತ್ಮನನ್ನು ನಾವು ನೆನ್ಕೋಬೇಕು. ಅಲ್ಲಿ ದೊಡ್ಡ ದೊಡ್ಡ ಗೋಡೆಗಳ ತರ ಹಾಕಿದ್ವು, ಅದಕ್ಕೆ ವಿಯರ್ಸ್ ಅಂತಾರೆ ಇಂಗ್ಲಿಷ್ ಅಲ್ಲಿ. ಆಕಾಶದಿಂದ ಬೀಳ್ತಕ್ಕಂಥ ಮಳೆ ಆ ಗೋಡೆ ಮೇಲೆ ಬಿದ್ರೆ ಅರ್ಧ ಹರಿದು ಆ ಕಡೆಗೆ ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರಕ್ಕೆ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಇನ್ನು ಉಳಿದ ಅರ್ಧ ನೀರನ್ನು ನಾವು ಶೇಖರಿಸಿ ಇಟ್ಕೊಳ್ತೇವೆ. ಆ ಶೇಖರಿಸೋದಕ್ಕೆ ಎಂಟು ವಿಯರ್ಗಳನ್ನು ಹಾಕಬೇಕಾಗಿತ್ತು. ಆ ಎಂಟು ವಿಯರ್ಗಳ ಅಣೆಕಟ್ಟುಗಳ ಕೆಲಸ ಪೂರ್ತಿಯಾಗಿದೆ. ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ತಾ ಇದ್ದೇನೆ, ಚುನಾವಣೆ ಭಾಷಣ ಅಲ್ಲ. ಯಾರು ಬೇಕಾಗಿದ್ರು ನಾಳೆನೆ ಹೋಗಿ ನೋಡ್ಕೊಂಡು ಬನ್ನಿ. ನೀರು ಶೇಖರಣೆ ಮಾಡಿದ ಮೇಲೆ ಮೋಟರು ಪಂಪ್ ಬೇಕು ನೀರೆತ್ತೋದಕ್ಕೆ. ನೂರ ಐವತ್ತು ಹೆಚ್ ಪಿ ಮೋಟರ್ಗಳು, ಒಂದು ನೂರ ಐವತ್ತು ಹೆಚ್ ಪಿ ಮೋಟರ್ಗಳು, ಆರ್ನೂರು ಮೋಟರ್ ಒಟ್ಟಿಗೆ ಎತ್ತಬೇಕು ನೀರನ್ನ. ಪಂಪ್ ಹೌಸ್ ಕೆಲಸ ಪೂರ್ತಿ ಆಗಿದೆ, ಮೋಟರ್ಗಳು ಬಂದಿದೆ, ಪಂಪ್ ರೆಡಿ ಆಗಿದೆ, ಅಲ್ಲಿದೆ. ಪಂಪ್ ಮೋಟರ್ ಕೆಲಸ ಮಾಡ್ಬೇಕಾದ್ರೆ ವಿದ್ಯುತ್ ಶಕ್ತಿ ಬೇಕು. ಇಡೀ ಕೋಲಾರ ಜಿಲ್ಲೆಗೆ ಎಷ್ಟು ವಿದ್ಯುತ್ ಶಕ್ತಿ ಒಂದು ದಿವಸಕ್ಕೆ ಬೇಕು, ಅಷ್ಟು ವಿದ್ಯುತ್ ಶಕ್ತಿ ಅಲ್ಲಿ ನೀರು ಎತ್ತೋದಕ್ಕೆ ಬೇಕು. ಆ ಪವರ್ ಹೌಸ್ ಕೆಲಸನೂ ಕಂಪ್ಲೀಟ್ ಆಗಿದೆ.